ಚಿನ್ನು ಬುಡ್ಕಿ ಬುಡ್ಕಿ ಬೇಕಾ ಬೇಕಾ?
Oneindia Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಇಲ್ಲೊಂದು ಅಚ್ಚರಿ ಸುದ್ದಿ ನಿಮಗಾಗಿ ಕಾದಿದೆ. ಇದು ಅಚ್ಚರಿ ಆದ್ರೂ ನಿಜ. ಇಲ್ಲಿ ನಾಲ್ಕು ತಿಂಗಳ ಮಗು ಮಾತಾಡ್ತಾ ಇದೆ. ಹೌದು, ಇದು ನಿಜಕ್ಕೂ ಸತ್ಯ. ಈ ಮಗು ಮುದ್ ಮುದ್ದಾಗಿ ಮಾತಾಡ್ತಾ ಇರೋದು, ಅದು ಎಕ್ಸ್ಪ್ರೆಷನ್ ಕೊಡ್ತಾ ಇರೋದು ನೋಡಿದ್ರೆ ನಿಮ್ಗೂ ಕೂಡ ಒಂದ್ ಕ್ಷಣ ಅದನ್ನ ಮುದ್ ಮಾಡ್ಬೇಕು ಅಂತ ಆಸೆ ಆಗತ್ತೆ. Mysuru ಇನಲ್ಲೇ ವೈದ್ಯ ಲೋಕವೇ ನಿಬ್ಬೆರಗಾಗುವ ಘಟನೆಯೊಂದು ನಡೆದಿದೆ. ಸಾಮಾನ್ಯವಾಗಿ ಯಾವುದೇ ಮಗು ಜನಿಸಿದ ಹತ್ತು ಅಥವಾ ಹನ್ನೊಂದು ತಿಂಗಳ ನಂತರವಷ್ಟೇ ತನ್ನ ತೊದಲು ನುಡಿಗಳನ್ನ ಆಡತ್ತೆ. ಆದ್ರೆ ಇಲ್ಲೊಂದು ಮಗು ಕೇವಲ ನಾಲ್ಕು ತಿಂಗಳಿಗೆ ತೊದಲು ನುಡಿಗಳನ್ನ ಆಡುತ್ತಾ ಅಚ್ಚರಿಯನ್ನ ಮೂಡಿಸಿದೆ. ಸಾಂಸ್ಕೃತಿಕ ನಗರಿ Mysuru ಇನ ಶ್ರೀರಾಂಪುರದ ಪರಸಯ್ಯನ ಹುಂಡಿಯ ರಮ್ಯಾ ಮತ್ತು ನಂದೀಶ್ ದಂಪತಿಗೆ ಜನಿಸಿರುವ ಈ ಗಂಡು ಮಗು ಇಂತಹ ವಿಸ್ಮಯಕ್ಕೆ ಕಾರಣವಾಗಿದೆ. ಈ ಮಗು ತನ್ನ ತಾಯಿಯೊಂದಿಗೆ ನಿರಂತರ ಕಾನ್ವರ್ಸೇಷನ್ ಅಲ್ಲಿದ್ದು ತಾಯಿ ಹೇಳುವ ಪ್ರತಿ ಶಬ್ದವನ್ನ ಗ್ರಹಿಸುತ್ತೆ. ತಾಯಿ ಯಾವ್ದಾದ್ರೂ ಒಂದು ಪದವನ್ನ ಹತ್ತಾರು ಬಾರಿ ಹೇಳಿದ್ರೆ ಸಾಕು, ಮಗು ಅದನ್ನೇ ಅನುಕರಿಸುತ್ತೆ. ತಾಯಿ ಬೇಕಾ ಬೇಕಾ ಅಂದ್ರೆ ಮಗು ತನ್ನ ಸಣ್ಣ ಧ್ವನಿಯಲ್ಲಿ ಬೇಕು ಅಂತ ಹೇಳುತ್ತೆ. ಇನ್ನು ತಾಯಿ ರಮ್ಯಾಳಿಗೆ ಮನೆಯಲ್ಲಿ ಬುಡ್ಕಿ ಅಂತ ಅಡ್ಡ ಹೆಸರು ಕರೀತಾರೆ. ಮಗು ಕೆಲವು ಸಲ ಬುಡ್ಕಿ ಅಂತಾನೆ ತಾಯಿಯನ್ನ ಕರೆಯತ್ತಂತೆ. ಇನ್ನು ಅಕ್ಕ, ರಮ್ಯಾ, ನಾನು, ಗೊತ್ತಿಲ್ಲ ಹೀಗೆ ಅನೇಕ ಪದಗಳನ್ನ ನಾಲ್ಕು ತಿಂಗಳ ಕೂಸು ಹೇಳುತ್ತಂತೆ. ಇವೆಲ್ಲ ಮನೆಯವರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಸಾಮಾನ್ಯವಾಗಿ ಮಗು ಹೊಟ್ಟೆಯಲ್ಲಿರುವಾಗಲೇ ಐದು ತಿಂಗಳ ನಂತರ ತಾಯಿಯ ಸಂವೇದನೆಗಳಿಗೆ ಸ್ಪಂದಿಸಲು ಆರಂಭಿಸುತ್ತೆ. ಆದ್ರೆ ಜನಿಸಿದ ನಂತರ ನಾಲ್ಕು ತಿಂಗಳಲ್ಲಿ ತೊದಲು ನುಡಿಯೋದು ತೀರಾನೇ ಅಪರೂಪ. ಈ ವಿಡಿಯೋ ನೀವೇ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಅಮ್ಮ ಮಗು ಹತ್ರ ಮಾತಾಡ್ತಾ ಇದ್ದಾಗ ಅದು ಎಷ್ಟ್ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ, ಹಾಗೆ ಅದ್ ಎಷ್ಟ್ ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ ಅಂತ. ಜೊತೆಗೆ ಅದು ಮಾತಾಡೋ ತೊದಲು ಮಾತುಗಳನ್ನ ನೀವು ಕೇಳಿದ್ರೆ ನಿಜಕ್ಕೂ ತುಂಬಾನೇ ಖುಷಿ ಆಗತ್ತೆ. ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.